ಅತ್ತೆ ಏನಾದರೂ ನಮ್ಮ ಯಜಮಾನ್ರಿಗೂ ತುಳಸಿಗೂ ಸಂಬಂಧ ಕಲ್ಪಿಸೋಕೆ ನೋಡ್ತಿದ್ದಾರಾ? ತುಳಸಿಗೆ ಇಷ್ಟ ಇಲ್ಲದೆ ಹೋದರೂ, ಊರ್ಮಿಳ ಬೇಡ ಅಂದರೂ ಅವಳನ್ನ ಮನೇಲಿ ಇಟ್ಕೊಂಡು ನಾನೇನಾದರೂ ಪ್ರೆಗ್ನೆಂಟ್ ಆಗದೆ ಹೋದರೆ ತುಳಸಿನ.
ಅಕ್ಕ, ಮತ್ತೆ ಅಳೋದಕ್ಕೆ ಶುರು ಮಾಡಿದ್ರ ಅಕ್ಕ?
ಏನು ಮಾಡೋದು ಊರ್ಮಿಳ, ಬಹುಶಃ ಈ ಕಣ್ಣೀರು ನನ್ನ ಜೊತೆಲೇ ಹುಟ್ಟು ಅನ್ಸುತ್ತೆ. ಅದಕ್ಕೆ ನನಗೆ ನೋವು ಜಾಸ್ತಿ, ಕಷ್ಟ, ಕಣ್ಣೀರು ಜಾಸ್ತಿ.
ಬಾವಾ ತುಳಸಿನ ಜೊತೆ ಕರ್ಕೊಂಡು ಹೋಗೋದಕ್ಕೆ ಟೆನ್ಷನ್ ಆಗಿದ್ದೀರಾ? ಯೋಚನೆ ಮಾಡಬೇಡಿ ಅಕ್ಕ. ತುಳಸಿ ಈಗಾಗಲೇ ಒಂದ್ಸಲ ಯಾಮಾರಾಗಿದೆ, ಇನ್ನೊಂದ್ಸಲ ಅವಳು ಯಾಮಾರಲ್ಲ. ಜೊತೆಗೆ ಅತ್ತೆ ತಲೆಯಲ್ಲಿ ಏನೇ ಓಡಿದ್ರು, ಅವ್ರು ಏನೇ ಪ್ಲ್ಯಾನ್ ಮಾಡಿದ್ರು ಅವರಿಂದ ಯಾರನ್ನೂ ದೂರ ಮಾಡೋಕ್ಕಾಗಲ್ಲ, ಇನ್ಯಾರನ್ನೂ ಹತ್ರ ಮಾಡೋಕ್ಕೂ ಆಗಲ್ಲ.
ಈ ಕಾಕಿಗೆ ನಮ್ಮನೇಲಿ ಏನು ಕೆಲಸ? ಇವನ್ಯಾಕೆ ಬಂದ ಇಲ್ಲಿಗೆ?
<laughs> ನಿನ್ನನ್ನಂತೂ ನೋಡಕ್ ಬಂದಿಲ್ಲ, ನಾನು ಬೇರೆ ಕೆಲಸದ ಮೇಲೆ ಬಂದಿದ್ದೀನಿ. ಸದ್ಯಕ್ಕೆ ನೀನು ಸೇಫ್. ಮುರಳಿ.
Murali, ಈ ಸಾಮ್ರಾಟ್ ನಾದ್ನಿ ಒಂಥರ ಚೆನ್ನಾಗಿದ್ದಾಳಲ್ವಾ?
ಒಂಥರ ಏನು ಸರ್, ತುಂಬ ಚೆನ್ನಾಗಿದ್ದಾಳೆ.
ಅವ್ರ ಅಕ್ಕ ಊರ್ಮಿಳ ಚೆನ್ನಾಗಿರ್ಬೇಕಾದ್ರೆ ಅವಳ ತಂಗಿ ಇವಳು ಚೆನ್ನಾಗಿರಲ್ವಾ?
ಇಬ್ಬರಪ್ಪನೂ ಒಬ್ಬರೇ ಅಲ್ವಾ ಸರ್?
ಕಿಲಾಡಿ ಕಣೋ ನೀನು. ಯಾವುದಕ್ಕೂ ಇವಳ ಮೇಲೆ ಒಂದು ಕಣ್ಣಿಟ್ಟಿರೋ, ಕೆಲ್ಸಕ್ಕೆ ಬರ್ತಾಳೆ.
ಸರಿ ಸರ್.
Urmila, ನಿನಗೆ ಅತ್ತೆ ಎಂಥವ್ರಂತ ಈಗಾಗಲೇ ಗೊತ್ತಾಗಿದೆ. ಅವರು ಅವ್ರ ಹಠ ಗೆಲ್ಸೋಕೆ, ಅವ್ರು ಅನ್ಕೊಂಡಿದ್ನ ಸಾಧಿಸೋಕೆ ಏನು ಬೇಕಾದ್ರೂ ಪ್ಲ್ಯಾನ್ ಮಾಡ್ತಾರೆ. ಯಾರನ್ನ ಬೇಕಾದ್ರೂ ಏಮಾರಿಸ್ತಾರೆ, ಕನ್ವಿನ್ಸ್ ಮಾಡ್ತಾರೆ. ಅಷ್ಟೇ ಯಾಕೆ, ಯಾರನ್ನ ಯಾರ ಜೊತೆ ಬೇಕಾದ್ರೂ ಕಟ್ತಾರೆ.
ಅಕ್ಕ, ಅವ್ರ ಆಟ ಯಾರ ಹತ್ರ ಬೇಕಾದ್ರೂ ನಡಿಬೋದು, ಆದ್ರೆ ನನ್ನ ಹತ್ರ ನನ್ನ ತಂಗಿ ಹತ್ರ ನಡೆಯಲ್ಲ.
ಹಾಗೆ ಹೇಳ್ಬೇಡ ಊರ್ಮಿಳಾ. ಯಾರಿಂದ ನೀನು ನಡೆಯಲ್ಲ ಅಂತಿದ್ಯೋ ಅವರೇ ನಿನ್ನ ಏಮಾರಿಸಿ ಜೈಲಲ್ಲಿ ಸಾಮ್ರಾಟ್ ಜೊತೆ ಮದುವೆ ಮಾಡಿಸಿದ್ದು. ಅವರೇ ಸಾಮ್ರಾಟ್ ಜೈಲಲ್ಲಿದ್ದಾಗ ತುಳಸಿನ ಅವ್ರಿಗೆ ಕೊಟ್ಟು ಮದುವೆ ಮಾಡಕ್ ನೋಡಿದ್ದು.
ಅಲ್ಲ ಅಕ್ಕ, ಅದು
ನೋಡು ಊರ್ಮಿಳಾ, ಸಾಮ್ರಾಟ್ ಒಳ್ಳೆಯವನಾಗಿರೋದಕ್ಕೆ ಮದುವೆ ಬೇಡ ಅಂದ. ತುಳಸಿ ಅದೃಷ್ಟ ಚೆನ್ನಾಗಿತ್ತು, ಅದಕ್ಕೆ ಮದುವೆ ನಿಲ್ತು. ಆದರೆ ಈಗ ಹಾಗಲ್ಲ. ನನ್ನ ಗಂಡ ಸಾಮ್ರಾಟ್ ಥರ ಅಲ್ಲ. ಅತ್ತೆ ಏನೇ ಹೇಳಿದ್ರು ಕೇಳ್ತಾರೆ, ಅತ್ತೆ ಏನೇ ಹೇಳಿದ್ರು ಮಾಡ್ತಾರೆ. ಇದರಿಂದ ಯಾರಿಗೆ ಬೇಕಾದ್ರೂ ತೊಂದರೆ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು.
ಅಕ್ಕ, ನಿಮ್ಮ ಆತಂಕ ನನಗೆ ಅರ್ಥ ಆಗುತ್ತೆ. ಇಲ್ಲಿ ನನ್ನ ಗಂಡ ಸಾಮ್ರಾಟ್ ಹೇಗೋ ತುಳಸಿನೂ ಹಾಗೆ. ಅವಳಿಂದ ನಿಮ್ಗೇನೂ ಆಗಲ್ಲ.
ನನಗೆ ತುಳಸಿ ಮೇಲೆ ನಂಬಿಕೆ ಇದೆ ಊರ್ಮಿಳಾ, ನಾನು ನಂಬ್ತೀನಿ. ಆದರೆ ಈ ಟೈಮು ನಮ್ಮತ್ತೆ, ನಮ್ಮ ಗಂಡ ಇವ್ರನ್ನ ನಾನು ನಂಬಲ್ಲ. ಇವರು ಯಾರನ್ನ ಬೇಕಾದ್ರೂ ಏಮಾರಿಸ್ಬಿಡ್ತಾರೆ.
ಎಲ್ಲ ಟೈಮಲ್ಲೂ ಕೆಟ್ಟದೇ ಗೆಲ್ಲಲ್ಲ ಅಕ್ಕ. ಯಾವತ್ತು ಒಳ್ಳೇದಕ್ಕೆ ಸತ್ಯಕ್ಕೆ ಬೆಲೆ. ಕೊನೆಗೆ ಗೆಲ್ಲೋದು ಸಹ ಅದೇ. ನೀವು ಕೂಲಾಗಿರಿ. ಬೇಕಾದ್ರೆ ನೀವೇ ಗಮನಿಸ್ತಾ ಹೋಗಿ, ಮುಂದೆ ಎಲ್ಲ ಒಳ್ಳೇದೇ ಆಗುತ್ತೆ.
May I come in?
ಸಾಮ್ರಾಟ್, ಇವನು ಯಾಕೋ ಬಂದ ಇಲ್ಲಿಗೆ?
ನಂಗೂ ಗೊತ್ತಿಲ್ಲಮ್ಮ.
ರಾಜೇಶ್ವರಿ ದೇವಿ ಅವರೇ, ನಿಮಗೆ ನೀವೇ ಮಾತಾಡ್ಕೊಂಬಿಟ್ರೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗಲ್ಲ. ನನ್ನನ್ನು ಒಳಗಡೆ ಕರ್ಕೊಳ್ಳಿ, ನಿಮ್ಮ ಗೊಂದಲಗಳನ್ನೆಲ್ಲ ದೂರ ಮಾಡಿ ನಿಮ್ಮ ಕ್ವಶನ್ಸ್ಗೆ ಆನ್ಸರ್ ಸಹ ಹೇಳ್ಬಿಟ್ಟು ಹೋಗ್ತೀನಿ. ಬನ್ನಿ ಒಳಗೆ. ಓ, ಮನೆ ಯಜಮಾನಿ ಹತ್ರ ಪರ್ಮಿಷನ್ ಕೇಳಿದ್ರೆ ಮನೆ ಯಜಮಾನ ಪರ್ಮಿಷನ್ ಕೊಡ್ತಿದ್ದಾರೆ. It's okay, ನಮಗ್ ಕೆಲಸ ಆಗೋದು ಮುಖ್ಯ, ನಾವು ಒಳಗಡೆ ಬರ್ತೀವಿ. ಮಿಸ್ಟರ್ ಸೂರಪ್ಪನವ್ರೆ, ಊರ್ ಜನಗಳ ಹತ್ರ ನಿಮ್ಮ ಹೆಸರು ಹೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ. ಅದೇ ನಿಮ್ಮ ಶ್ರೀಮತಿಯವ್ರ ಹೆಸರು ಹೇಳಿದ್ರೆ ಮನೆ ಬಾಗ್ಲವರೆಗೂ ಬಿಟ್ಟು ಹೋಗ್ತಾರೆ. ಏನೇ ಹೇಳಿ ಸೂರಪ್ಪನವ್ರೆ, ಗಂಡ ಗಂಡ್ಸಾಗಿದ್ರೇನೆ ಚಂದ, ಇಲ್ಲ ಅಂದ್ರೆ ಊರವರೆಲ್ಲ ಅಪಾರ್ಥ ಮಾಡ್ಕೊಂಡ್ಬಿಡ್ತಾರೆ.
ಏಯ್ ಕಾಕೆ, ದಾರಿ ತಪ್ಪಿ ನಮ್ಮ ಮನೆಗೆ ಬಂದಂಗಿದ್ಯಾ? ಮಜ್ಗೆನೋ ಪಾನ್ಕಾನೋ ಕೊಡ್ತೀನಿ, ಕುಡ್ದು ಕೂಲಾಗಿ ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರೋ. ಅದನ್ ಬಿಟ್ಟು ಅವಲಕ್ಷಣ ಮಾತಾಡ್ದೆ ನಮಗೂ ಮಾತಾಡಕ್ ಚೆನ್ನಾಗಿ ಬರುತ್ತೆ. ಆಮೇಲೆ ಕಿವಿಲಿ ರಕ್ತ ಬರೋಂಥ ಮಾತು ಕೇಳಬೇಕಾಗತ್ತೆ.
ವೆದರ್ ಮಾತ್ರ ಹಾಟ್ ಆಗಿದೆ ಅನ್ಕೊಂಡೆ, ನೀನು ಹಾಟ್ ಆಗೇ ಇದೆಯಾ? ಅಂದಹಾಗೆ ನಿನಗೆ ಒಂದು ವಿಷಯದ ಬಗ್ಗೆ ಕ್ಲಾರಿಟಿ ಇರಲಿ, ನಾನು ದಾರಿ ತಪ್ಪು ಬಂದಿಲ್ಲ, ಇಲ್ಲಿಗೆ ಬರಬೇಕು ಅಂತ ಡಿಸೈಡ್ ಮಾಡ್ಕೊಂಡೇ ಬಂದಿರೋದು.
ಏನ್ ಬಂದ್ ವಿಷಯ?
ಕೊಲೆಗಾರರ ಮನೆಗೆ ಇನ್ಸ್ಪೆಕ್ಟರ್ ಯಾಕೆ ಬರ್ತಾರೆ ಹೇಳಿ?
ಇನ್ವೆಸ್ಟಿಗೇಷನ್ಗೆ ಅಂತ ಬಂದಿದ್ದೀನಿ. ನೀವೆಲ್ಲ ಸ್ವಲ್ಪ ಕೋಆಪರೇಟ್ ಮಾಡಿದ್ರೆ ಬೇಗ ಕೆಲಸ ಮುಗಿಸ್ಕೊಂಡು ಹೊರಟ್ಬಿಡ್ತೀನಿ.
ಏಯ್ ಕಾಕೆ, ಮೈ ಮೇಲೆ ಯೂನಿಫಾರ್ಮ್ ಇದೆ ಅಂತ ಮೈ ಮೇಲೆ ದೆವ್ವ ಬಂದವನಂಗೆ ಆಡ್ಬೇಡ. ಇದು ಕೊಲೆಗಾರರ ಮನೆ ಅಲ್ಲ, ಸುಸಂಸ್ಕೃತರ ಮನೆ.
ಹೌದಾ? ಹೌದಾ?
ಹೌದು ಹೌದು.
ಆಕ್ಷನ್ಗೆ ಸಖತ್ತಾಗಿ ರಿಯಾಕ್ಷನ್ ಕೊಡ್ತೀಯಾ?
ತಾವು ಬೇಡಿ ಬೇಡಿ ಪಡ್ಕೋತಿರಲ್ಲ, ಅದಕ್ಕೆ ಕೊಡ್ತಾ ಇರ್ತೀನಿ.
ಗುಡ್. ನಿನ್ನ ಹತ್ರ ಸ್ವಲ್ಪ ಗ್ಯಾಪ್ ಕೊಟ್ಟು ಆಮೇಲೆ ಮಾತಾಡ್ತೀನಿ. ರಾಜೇಶ್ವರಿ ದೇವಿಯವರೇ, ನಾನು ನಿಮ್ಮ ಹತ್ರ ಮತ್ತು ನಿಮ್ಮ ಯಜಮಾನ್ರ ಹತ್ರ ಸ್ವಲ್ಪ ಪರ್ಸ್ನಲಾಗಿ ಮಾತಾಡಬೇಕು. ಸ್ವಲ್ಪ ನನ್ನ ಜೊತೆ ಬನ್ನಿ.
ಇಲ್ಲೇ ಮಾತಾಡೋಕೆ ನಿಮಗೇನ್ರಿ ಪ್ರಾಬ್ಲಮ್ಮು?
ಮಗನೇ, ನೀವು ಸ್ವಲ್ಪ ಸುಮ್ಮನೆ. ಇವರು ನಮ್ಮಿಬ್ಬರ ಹತ್ರನೇ ಏನೋ ಮಾತಾಡಬೇಕು ಅಂತ ಬಂದಿದ್ದಾರೆ, ಮಾತಾಡ್ತಾರೆ. ನೀವು ಬನ್ನಿ. ಅದೇನೋ ಮಾತಾಡಬೇಕು ಅಂದ್ರಲ್ಲ, ಮಾತಾಡಿ.
ರಾಜೇಶ್ವರಿ ಅವರೇ, ಈ ಫೋಟೋ ತಮ್ಮದೇ ಅಲ್ವಾ?
ಹೌದು, ನಾವೇ.
ಹಿಂಗಿದ್ದವರು ಹೀಗೆಗಾದ್ರಿ? ಈ ಫೋಟೋಲ್ಲಿ ನೋಡಿದ್ರೆ ತಿನ್ನಕ್ಕೂ ಗತಿ ಇಲ್ಲ ಅನ್ಸುತ್ತೆ. ಆದರೆ ಈಗ ತಿನ್ನಕ್ಕಾಗದೇ ಇರೋಷ್ಟು ಶ್ರೀಮಂತಿಕೆ ಇದೆ. ಹೇಗಿದೆಲ್ಲ?
ದುಡ್ದು ಶ್ರೀಮಂತರಾದ್ರ ಇಲ್ಲ ಕದ್ದು ಯಾರಿಗಾದ್ರೂ ಏಮಾರಿಸಿ ಶ್ರೀಮಂತರಾದ್ರ? ಆನ್ಸರ್ ಮಾಡಲಿ ಅಂತ ಕ್ವಶನ್ ಕೇಳಿದ್ರೆ ನೀವು ಒಳ್ಳೆ ಡಮ್ಮಿ ಸ್ಟೂಡೆಂಟ್ ಥರ ಸುಮ್ಮನೆ ನಿಂತಿದ್ದೀರಲ್ಲ. ಹೇಳ್ರಿ, ಈ ಶ್ರೀಮಂತಿಗೆ ಹೇಗೆ ಬಂತು? ನಿಮಗೆ ಲಾಟ್ರಿ ಗೀಟ್ರಿ ಏನಾರು ಹೊಡಿತಾ ಅಥವಾ ನಿಧಿ ಗಿಧಿ ಏನಾರು ಸಿಕ್ತಾ? ಹೇಳಿ ಮೇಡಮ್, ಹೇಗಿದೆಲ್ಲ?
ನೀನು ಬಂದಿರೋದು ಇನ್ವೆಸ್ಟಿಗೇಷನ್ ಮಾಡಕ್ಕೆ, ಅದನ್ ಬಿಟ್ಟು ಬಾಯಿಗೆ ಬಂದಿರೋ ಪ್ರಶ್ನೆ ಎಲ್ಲ ಕೇಳ್ತಾ ಇದೆಯಲ್ಲ.
ತಾವು ಸ್ವಲ್ಪ ತಡ್ಕೋಬೇಕು ಸರ್, ಆಮೇಲೆ ಮಾತಾಡಬೇಕು. ತುಂಬ ಅಬರಿಸ್ಬೇಡಿ, ಸ್ವಲ್ಪ ಕೂಲ್ ಬೇಬಿ ಥರ ಕೂಲಾಗಿರಿ. ನಿಮ್ಮ ಹತ್ರನೂ ಬರ್ತೀನಿ, ಅವಾಗ ನನ್ನ ಮೇಲೆ ಯಾವ್ಯಾವ ಬಾಣ ಬಿಡಬೇಕೋ ಬಿಡೂರಂತೆ. ನಿಮ್ಮ ಮಗಂದು ರಾಶಿ ನಕ್ಷತ್ರ ಯಾವುದು ಮೇಡಮ್?
ಯಾಕೆ ಹೇಳಿದ್ರೆ ಅವನ ಹೆಸರಲ್ಲಿ ಅರ್ಚನೆ ಮಾಡಿಸ್ತೀರಾ?
ಪರವಾಗಿಲ್ವೇ, ಅಮ್ಮಂಗೆ ಮಗನ ವಿಚಾರ ಕೇಳಿದ ತಕ್ಷಣ ಸಿಟ್ಟು ಬಂದ್ಬಿಡ್ತು. ನಿಮ್ಮ ಇತಿಹಾಸ ಕೆದಕ್ತಾ ಹೋದ್ರೆ ಅದು ಎಲ್ಲೋ ಶುರುವಾಗಿ ಎಲ್ಲೋ ಬಂದು ನಿಂತಿದೆ. ಸೊ ನೀವು ನನ್ನ ಪ್ರಶ್ನೆಗೆ ಯಾವುದಕ್ಕೂ ಉತ್ತರ ಕೊಡದೆ ಬ್ಯಾಡ್ ಸ್ಟೂಡೆಂಟ್ ಆಗ್ಬಿಟ್ರಿ. ಆದರೆ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ನಿಮ್ಮ ಹತ್ರ ಎಲ್ಲ ವಿಷಯ ಬಾಯಿ ಬಿಡಿಸೋವರೆಗೂ, ಸತ್ಯನ ಕಕ್ಸೋವರೆಗೂ ನಾನು ನಿಮಗೆ ಬೇತಾಳನ್ ಥರ ಕಾಡ್ತಾನೆ ಇರ್ತೀನಿ. ಮುಂದೆ ಇದರಿಂದ ನೀವು ಅವಾಗವಾಗ ಹಬ್ಬ ಮಾಡ್ತಾನೆ ಇರ್ತೀರ. ನಾನು ಬರಲಾ ಮೇಡಮ್? ಪಾಪ ನಿಮ್ಮ ಮಗಂಗೆ ತಡ್ಕೊಳಕ್ಕಾಗ್ತಿಲ್ಲ, ಅವನು ಸ್ವಲ್ಪ ವಿಚಾರಿಸ್ಕೊಂತೀನಿ, ಇಲ್ಲ ಅಂದ್ರೆ ಮಗು ರಚ್ಚೆ ಹಿಡಿಯುತ್ತೆ.
ಟೀಚರ್, ನೀವು ನಿಮ್ಮ ಅಕ್ಕನ ಕರ್ಕೊಂಡು ನಿಮ್ಮ ಅತ್ತೆ ಮಾವನ್ ಸೇರ್ಕೋಬೋದು. ನಾನು ನಿಮ್ಮ ರೌಡಿ ಯಜಮಾನ್ರ ಹತ್ರ ಸ್ವಲ್ಪ ಮಾತಾಡ್ಕೊಂಡು ಹೊರಟ್ಬಿಡ್ತೀನಿ. ಬಾಸು, ನಿನ್ನ ಕಣ್ಣು ಸಖತ್ತಾಗಿದೆ ಅಂತ ಯಾರಾದರೂ ಹೇಳಿದಾರ?
ಯಾಕೆ?
ಏನಿಲ್ಲ, ಯಾವಾಗಲೂ ಎಲ್ರೂ ಕಣ್ಣಲ್ಲೇ ಸುಟ್ಟಾಕಂಗೆ ನೋಡ್ತೀಯಲ್ಲ, ಅದಕ್ಕೆ ಕೇಳಿದೆ.
ನನ್ನ ಹತ್ರ ಮಾತಾಡೋದೇನಾದರೂ ಇದೆಯಾ?
ಖಂಡಿತ ಇದೆ. ನಾನೊಂದು ಸಿಂಪಲ್ ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀಯಾ?
ಅದೇನು ಕೇಳಿ.
ನೀನು ಹುಟ್ಟಿದಾಗಿಂದ ನಿನಗೆ ಇಷ್ಟೇ ಶ್ರೀಮಂತಿಕೆ ಇತ್ತ, ಅಥವಾ ಇತ್ತೀಚೆಗೆ ಈ ಶ್ರೀಮಂತಿಕೆ ಬಂದಿದ್ದ?
ಏಯ್ ಕಾಕೆ, ನಾನು ಹುಟ್ಟಿದಾಗಿಂದಲೂ, ನಾನು ಹುಟ್ಟೋಕ್ ಮುಂಚೆಯಿಂದಲೂ ನಮಗ್ ಶ್ರೀಮಂತಿಕೆ ಇದೆ. ನಾವು ಶ್ರೀಮಂತರೇ.
ಸುಮ್ಮನೆ ಹಾರಾಡ್ಬೇಡ ಸಾಮ್ರಾಟ್. ಪಾಪ, ನಿನಗೆ ನಿನ್ನ ಫ್ಯಾಮಿಲಿ ಹಿಸ್ಟ್ರಿ ಗೊತ್ತಿಲ್ಲ ಅನ್ಸುತ್ತೆ. ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ನಿಮ್ಮಪ್ಪ ಅಮ್ಮಂಗೆ ಅವ್ರ ಹಳೆ ಫೋಟೋ ತೋರಿಸಿದೆ. ಪಾಪ ಅವ್ರು ಆ ಫೋಟೋ ನೋಡಿ ಸಿಕ್ಕಾಪಟ್ಟೆ ಶಾಕ್ ಆಗ್ಬಿಟ್ರು. ಸ್ವಲ್ಪ ಹೊತ್ತು ಮಾತೇ ಮರ್ತೋಗಿತ್ತು ಅವ್ರಿಗೆ. ಅದರ ಅರ್ಥ ಅವರು ಮುಂಚೆ ಹೀಗಿರ್ಲಿಲ್ಲ ಸಾಮ್ರಾಟ್.
ಏನ್ ಹೇಳ್ತಾ ಇದೀಯ ನೀನು?
ನಾನೇನು ಹೇಳಿಲ್ಲಪ್ಪ, ಫೋಟೋ ನನಗೆ ಹೇಳ್ತು, ನಾನು ಅದನ್ನ ನಿಮ್ಮ ಅಪ್ಪ ಅಮ್ಮಂಗೆ ಹೇಳಿದೆ. ಸಾಮ್ರಾಟ್, ಮುಂದೆ ನಿನ್ನ ಜೀವನ ಕಷ್ಟ ಆಯ್ತೆ ಅಲ್ಲ. ಒಂದು ಫೋಟೋ ನಿನ್ನ ಭವಿಷ್ಯ ಹೇಳ್ತಿದೆ ಅಂದರೆ ನನ್ಗೆ ಏನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. ಆದರೂ ಫ್ಯೂಚರಲ್ಲಿ ನಿನ್ನ ಲೈಫ್ ಏನಾಗುತ್ತೆ ಅಂತ ಯೋಚನೆ ಮಾಡ್ತಿದ್ರೆ ಪಾಪ ನಿನ್ನ ಬಗ್ಗೆ ಚಿಂತೆ ಹುಡ್ತಾ ಇದೆ, ಸಿಂಪತಿ ಹುಡ್ತಾ ಇದೆ.
ಏಯ್ ಕಾಕೆ,
ಸುಮ್ಮನೆ ಎಗರಾಡ್ಬೇಡ. ಈಗಾಗಲೇ ನಿಮ್ಮ ಅಪ್ಪ ಅಮ್ಮಂಗೆ ವಾರ್ನಿಂಗ್ ಕೊಟ್ಟು ಅರ್ಧ ಉಸಿರು ಕಡಿಮೆ ಮಾಡಿದ್ದೀನಿ. ನೀನೇನಾದರೂ ಜಾಸ್ತಿ ಮಾತಾಡಿದ್ರೆ ನಿನ್ನ ಲೈಫ್ಗೂ ಕೊಳ್ಳಿ ಇಟ್ಬಿಡ್ತೀನಿ.
ಏನಂದೆ ನೀನು? ನೀನು ನನ್ನ ಲೈಫಿಗೆ ಕೊಳ್ಳಿ ಇಡ್ತೀಯ? ಸಖತ್ತ ಕಾಮಿಡಿ ಮಾಡ್ತೀಯ ಪೊಲೀಸ್. ಹೋಗು, ಮನೆಗೆ ಹೋಗಿ ಹೆಂಡತಿ ಹತ್ರ ಮೊಸರನ್ನ ಮಾಡಿಸ್ಕೊಂಡು ತಿಂದು ಬೆಚ್ಚಿಗೆ ಮನ್ಕೋ ಹೋಗು. ಕೊಳ್ಳಿ ಇಡ್ತಾನಂತೆ ಕೊಳ್ಳಿ.
ಏಯ್, ತುಂಬಾ ಹಾರಾಡ್ಬೇಡ.
ಹಾರಾಡ್ತೀನೋ? ಏನ್ ಮಾಡ್ತೀಯ?